ಇತ್ತೀಚೆಗೆ ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವೊಂದು ವ್ಯಾಪಕವಾಗಿ ಹರಡ್ತಾ ಇದೆ. ಸ್ವಘೋಷಿತ ಗೋರಕ್ಷಕ ಮತ್ತು ರಾಷ್ಟ್ರ ರಕ್ಷಣಾ ಪಡೆಯ ಸಂಚಾಲಕ, ಕೊಲೆ ಆರೋಪಿ ಗೂಂಡಾ Puneeth Kerehalli ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಅಂತ ಹೇಳಲಾದ ಜನರ ಮನೆಗಳಿಗೆ ನುಗ್ಗಿ ಅವರನ್ನ ಬೆದರಿಸುವ ಮತ್ತು ವಿಚಾರಣೆ ನಡೆಸುವ ದೃಶ್ಯಗಳು ಅದರಲ್ಲಿವೆ. ನಾನು ಪ್ರೀತಿಯಿಂದ ಹೇಳ್ತಿದ್ದೀನಿ, ಇಲ್ಲಿಂದ ತೊಲಗಿ, ಇಲ್ಲದೇ ಇದ್ರೆ ಮನೆಗಳಿಗೆ ನುಗ್ಗಿ ಹೊರ ಹಾಕ್ತೀವಿ ಅನ್ನೋ ಈ ಕೊಲೆ ಆರೋಪಿಯ ಎಚ್ಚರಿಕೆ ಸಾವಿರಾರು ಸಂಖ್ಯೆಯಲ್ಲಿ ಶೇರ್ ಮತ್ತು ಲೈಕ್ಗಳನ್ನು ಪಡೀತಿದೆ.
कर्नाटक में रहने वाला सब बांग्ला आदमी को मैं प्यार से बोल रहा हूं, आपसे आप कर्नाटका से चले जाओ, नहीं तो हर घर में हर झोपड़े में घुस के घुस के मैं लोग आपको बाहर डालेगा। है तो अभी प्यार से बोल दिया, है तो बहन का जैसा बोल दिया।
ಆದರೆ ಈ ವಿಡಿಯೋದ ಅಬ್ಬರದ ಹಿಂದೆ ಅಡಗಿರುವ ಆತಂಕಕಾರಿ ವಾಸ್ತವ ಒಂದಿದೆ. ಒಬ್ಬ ಕೊಲೆ ಆರೋಪಿ ಮತ್ತು ಹತ್ತಾರು ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಿರುವ ವ್ಯಕ್ತಿ ಬಹಿರಂಗವಾಗಿ ಕಾನೂನನ್ನ ಕೈಗೆತ್ತಿಕೊಳ್ತಾ ಇರೋದು ನಮ್ಮ ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಸಂವಿಧಾನಕ್ಕಿಂತ, ನೆಲದ ಕಾನೂನಿಗಿಂತ ದೊಡ್ಡದ ಈ ವೈರಲ್ ನ್ಯಾಯ. ಕೊಲೆ ಆರೋಪದಲ್ಲಿ ಜೈಲಿಗೆ ಹೋಗಿ ಜಾಮೀನಿನ ಮೇಲೆ ಹೊರಗೆ ಬಂದಿರುವ Puneeth Kerehalli ಈ ವಿಡಿಯೋದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರನ್ನ ಟ್ಯಾಗ್ ಮಾಡಿ ತಾನೇ ದೇಶದ ರಕ್ಷಕ ಅನ್ನುವಂತೆ ಬಿಂಬಿಸ್ಕೊಳ್ತಿದ್ದಾನೆ. ನಾನು IAS ಅಲ್ಲ, IPS ಅಲ್ಲ, ಆದ್ರೂ ನನಗೆ ಇವರು ಸಿಗ್ತಾರೆ, ಗುಪ್ತಚರ ಇಲಾಖೆಗೆ ಯಾಕೆ ಸಿಗೋದಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ. ಒಬ್ಬ ಕೊಲೆ ಆರೋಪಿ ಗೂಂಡಾ ವ್ಯಕ್ತಿ ಮೊಬೈಲ್ ಕ್ಯಾಮೆರಾ ಹಿಡಿದು ರಾಜಾರೋಷವಾಗಿ ತಾನೇ ಪೊಲೀಸ್ ಹಾಗೂ ನ್ಯಾಯಾಧೀಶನಂತೆ ವರ್ತಿಸೋದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದರಿಂದ ದೇಶದಲ್ಲಿ ಕಾನೂನಿನ ಆಡಳಿತ ಇದೆಯಾ ಅಥವಾ ಬಲವಂತದ ಆಡಳಿತ ಇದೆಯಾ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ.
FRR वो क्या काम करता है? इलीगली एंट्री हुआ भारत को। मैं IAS नहीं किया, IPS नहीं किया, इंटेलिजेंस नहीं, मैं गृह रक्षक दल का नहीं है। मेरे को आराम से मिल जाता है बांग्ला का आदमी, आपको क्यों नहीं मिलता है?
ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿರುವ ಪುನೀತ್ ಕೆರೆಹಳ್ಳಿಯ ಇತ್ತೀಚಿನ ವಿಡಿಯೋಗಳು ಕೇವಲ ಕಾನೂನಿನ ಉಲ್ಲಂಘನೆಯಲ್ಲ, ಅವು ಮಾನವೀಯತೆಯ ಮೇಲಿನ ದಾಳಿಯಾಗಿದೆ. ಬಾಂಗ್ಲಾದೇಶದ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚುವ ನೆಪದಲ್ಲಿ ಪುನೀತ್ ಮತ್ತು ಆತನ ತಂಡ ಬಡ ಕಾರ್ಮಿಕರ ವಸತಿಗಳಿಗೆ ನುಗ್ಗಿ ಮಾಡ್ತಿರುವ ದಾಂಧಲೆ ಅತ್ಯಂತ ಆಘಾತಕಾರಿ. ಈ ವಿಡಿಯೋಗಳಲ್ಲಿ ಕಂಡುಬರುವ ದೃಶ್ಯ ದೇಶಪ್ರೇಮಕ್ಕಿಂತ ಹೆಚ್ಚಾಗಿ ಗೂಂಡಾಗಿರಿಯನ್ನ ಪ್ರತಿಬಿಂಬಿಸುತ್ತೆ. ಇತ್ತೀಚಿನ ಈ ವಿಡಿಯೋದಲ್ಲಿ Puneeth Kerehalli ಅತ್ಯಂತ ಅಮಾನವೀಯವಾಗಿ ವರ್ತಿಸ್ತಾ ಇರೋದು ಸ್ಪಷ್ಟವಾಗಿ ಕಾಣುತ್ತೆ. ಬಡ ಕೂಲಿ ಕಾರ್ಮಿಕರು ವಾಸಿಸುವ ಗುಡಿಸಲುಗಳಿಗೆ ಅಕ್ರಮವಾಗಿ ಪ್ರವೇಶಿಸಿ ಅವರ ಬಳಿ ದಾಖಲೆಗಳನ್ನ ಕೇಳುವ ಅಧಿಕಾರ ಈತನಿಗಿಲ್ಲದೆ ಇದ್ರೂ ದರ್ಪದಿಂದ ವರ್ತಿಸ್ತಿದ್ದಾನೆ. ವಿಡಿಯೋದಲ್ಲಿ ಕಾರ್ಮಿಕರು ತಾವು ಕೆಲಸಕ್ಕೆ ಬಂದಿರೋದಾಗಿ ಮತ್ತು ಕೆಲವೇ ದಿನಗಳಲ್ಲಿ ಹೊರಡೋದಾಗಿ ಅಂಗಲಾಚ್ತಾ ಇದ್ರು. Puneeth Kerehalli ಅವರ ಮಾತಿಗೆ ಕಿವಿಗೊಡದೆ ನೀವಿಲ್ಲಿಂದ ಹೋಗದೇ ಇದ್ರೆ ಪ್ರತಿ ಗುಡಿಸಲಿಗೂ ನುಗ್ಗಿ ನಿಮ್ಮನ್ನ ಹೊರ ಹಾಕ್ತೀವಿ ಅಂತ ಬಹಿರಂಗವಾಗಿ ಬೆದರಿಕೆ ಹಾಕ್ತಾನೆ. ಈ ಅಕ್ರಮ ದಾಳಿಗಳ ಸಂದರ್ಭದಲ್ಲಿ ಅಲ್ಲಿರುವ ಮಹಿಳೆಯರು ಮತ್ತು ಮಕ್ಕಳು ಭಯಭೀತರಾಗುವುದನ್ನ ವಿಡಿಯೋದಲ್ಲಿ ಕಾಣಬಹುದು. ಇಂತಹ ಭೀತಿಯ ವಾತಾವರಣ ನಿರ್ಮಿಸ್ತಾ ಇರೋದು ಎಷ್ಟು ಅಪಾಯಕಾರಿ.
ಒಬ್ಬ ವ್ಯಕ್ತಿ ಮೇಲೆ ಕೊಲೆ ಸೇರಿದಂತೆ 14ಕ್ಕೂ ಹೆಚ್ಚು ಗಂಭೀರ ಕ್ರಿಮಿನಲ್ ಪ್ರಕರಣಗಳಿದ್ದರೂ ಆತ ಬಹಿರಂಗವಾಗಿ ಈ ರೀತಿ ದಾಳಿ ನಡೆಸ್ತಿರೋದು ಕರ್ನಾಟಕ ಪೊಲೀಸ್ ವ್ಯವಸ್ಥೆಯ ವೈಫಲ್ಯವನ್ನ ಎತ್ತಿ ತೋರಿಸುತ್ತೆ. ಈ ಹಿಂದೆ 2023ರಲ್ಲಿ ಇದ್ರೀಸ್ ಪಾಷಾ ಅನ್ನೋರ ಹತ್ಯೆ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಪುನೀತ್ ಕೆರೆಹಳ್ಳಿಯ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. ಸರ್ಕಾರ ಮತ್ತು ಪೊಲೀಸರು ಕೇವಲ ಎಫ್ಐಆರ್ ದಾಖಲು ಮಾಡೋದಕ್ಕೆ ಸೀಮಿತವಾಗಿದ್ದಾರೆ. ಇತ್ತೀಚೆಗಷ್ಟೇ ಸೆಪ್ಟೆಂಬರ್ 2025ರಲ್ಲಿ ಇದೇ ಪುನೀತ್ನನ್ನ ಮುನ್ನೆಚ್ಚರಿಕಾ ಕ್ರಮವಾಗಿ ಬಂಧಿಸಲಾಗಿತ್ತಾದ್ರೂ ಹೊರಬಂದ ಕೂಡಲೇ ಈತ ಮತ್ತೆ ಕಾನೂನನ್ನ ಕೈಗೆತ್ತಿಕೊಳ್ತಿದ್ದಾನೆ. ಈತನ ವಿರುದ್ಧ ಗೂಂಡಾ ಕಾಯ್ದೆಯಡಿ ಕ್ರಮವನ್ನ ಕೈಗೊಂಡಿದ್ದರೂ ಈತನ ಸಮಾಜ ವಿರೋಧಿ ಚಟುವಟಿಕೆಗಳು ಮುಂದುವರಿತಾನೇ ಇದೆ. ದಾಖಲೆಗಳಿಲ್ಲದವರನ್ನ ಪತ್ತೆ ಹಚ್ಚುವ ನೆಪದಲ್ಲಿ ಸರಿಯಾದ ದಾಖಲೆಗಳಿರುವ ಮತ್ತು ಜೀವನೋಪಾಯಕ್ಕಾಗಿ ಬಂದಿರುವ ಬಡ ಕಾರ್ಮಿಕರನ್ನ ಗುರಿಯಾಗಿಸಲಾಗುತ್ತಿದೆ. Puneeth Kerehalli ಮತ್ತು ಆತನ ರಾಷ್ಟ್ರ ರಕ್ಷಣಾ ಪಡೆಯ ಈ ಅತಿರೇಕದ ವರ್ತನೆಯಿಂದಾಗಿ ನಿಜವಾದ ಅಕ್ರಮ ವಲಸಿಗರ ಪತ್ತೆಗಿಂತಲೂ ಅಮಾಯಕರಿಗೆ ಹೆಚ್ಚಿನ ತೊಂದರೆ ಆಗ್ತಿದೆ. ದ್ವೇಷದ ಭಾಷಣ ಮತ್ತು ಆಕ್ರಮಣಕಾರಿ ವರ್ತನೆ ಸಮಾಜದ ಶಾಂತಿಯನ್ನ ಕದಡ್ತಾ ಇದೆ. ಪುನೀತ್ ಕೆರೆಹಳ್ಳಿಯಂತಹ ವ್ಯಕ್ತಿಗಳು ಕ್ಯಾಮೆರಾ ಮುಂದೆ ಮಾಡ್ತಿರುವ ಈ ದಾಳಿಗಳು ಕೇವಲ ಪ್ರಚಾರಕ್ಕಾಗಿ ಮಾಡ್ತಿರುವ ಸ್ಟಂಟ್ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದ್ರೂ ಇದು ಸಮಾಜಕ್ಕೆ ದೊಡ್ಡ ಅಪಾಯಕಾರಿ ಸಂದೇಶವನ್ನು ರವಾನಿಸ್ತಿದೆ. ಮಂಗಳೂರಿನಲ್ಲೂ ನಾಲ್ವರ ಗುಂಪು ಇದೇ ರೀತಿ ಒಬ್ಬ ಜಾರ್ಖಂಡ್ ಮೂಲದ ಅಮಾಯಕ ಕಾರ್ಮಿಕನನ್ನ ಬಾಂಗ್ಲಾ ಪ್ರಜೆ ಅಂತ ಸುಳ್ಳಾರೋಪ ಮಾಡಿ ಥಳಿಸಿದೆ. ಸರ್ಕಾರ ಇವರ ಇಂತಹ ಅಕ್ರಮ ವಿಜಿಲಾಂಟಿಸಂ ಚಟುವಟಿಕೆಗಳಿಗೆ ತಕ್ಷಣವೇ ಬ್ರೇಕ್ ಹಾಕಬೇಕು. ಇಲ್ಲವಾದ್ರೆ ಕಾನೂನು ವ್ಯವಸ್ಥೆ ಮೇಲೆ ಜನರಿಗಿರುವ ನಂಬಿಕೆ ಸಂಪೂರ್ಣವಾಗಿ ಕುಸಿದೋಗ್ಬೋದು. ಬಡವರ ಮೇಲೆ ಸವಾರಿ ಮಾಡೋದೇ ದೇಶಪ್ರೇಮ ಅಲ್ಲ, ನಿಜವಾದ ದೇಶಪ್ರೇಮ ಕಾನೂನನ್ನ ಗೌರವಿಸೋದ್ರಲ್ಲಿದೆ. ಪೊಲೀಸರು ಈತನ ಮೇಲೆ ನಿಗಾ ಇಟ್ಟಿದ್ದಾರಾ ಅಥವಾ ಇವರ ವೈರಲ್ ಇಮೇಜ್ಗೆ ಹೆದರಿ ಸುಮ್ಮನಿದ್ದಾರೋ ಗೊತ್ತಿಲ್ಲ. ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚೋದು ಪೊಲೀಸ್ ಇಲಾಖೆಯ ಕೆಲಸನೇ ಹೊರತು ಗೂಂಡಾಗಿರಿಯ ಕೊಲೆ ಆರೋಪ ಹೊತ್ತ ವ್ಯಕ್ತಿಯದ್ದಲ್ಲ. ಇಂತಹ ಪ್ರವೃತ್ತಿಗಳಿಗೆ ಕಡಿವಾಣ ಹಾಕ್ತೇ ಇದ್ರೆ ನಾಳೆ ಬೀದಿಗೊಬ್ಬ Puneeth Kerehalli ಹುಟ್ಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಹರಾಜು ಹಾಕ್ಬೋದು. ಈ ವಿಡಿಯೋಗಳಲ್ಲಿ Puneeth Kerehalli ಆಡ್ತಿರುವ ಮಾತುಗಳು ದೇಶ ಪ್ರೇಮದ ಉದ್ದೇಶ ಹೊಂದಿಲ್ಲ, ಬದಲಾಗಿ ಒಂದು ನಿರ್ದಿಷ್ಟ ಸಮುದಾಯದ ವಿರುದ್ಧ ದ್ವೇಷ ಬಿತ್ತುವಂತಿದೆ. ಹಲಾಲ್ಗೆ ವಿರೋಧ, ದೇವಾಲಯಗಳ ಬಳಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿಷೇಧದಂತಹ ಅಭಿಯಾನಗಳ ಮೂಲಕ ಈತ ರಾಜ್ಯದ ಸೌಹಾರ್ದತೆಯನ್ನ ಕೆಡಿಸ್ತಿದ್ದಾನೆ. ಇವರ ರಾಷ್ಟ್ರ ರಕ್ಷಣಾ ಪಡೆ ಅನ್ನೋದು ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸುವ ಗುಂಪಾಗಿದ್ದು, ಇದನ್ನ ನಿಷೇಧಿಸುವ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚಿಸಬೇಕಿದೆ. ಪುನೀತ್ ಕೆರೆಹಳ್ಳಿಯಂತಹ ವ್ಯಕ್ತಿಗಳು ಕಾನೂನನ್ನ ಕೈಗೆತ್ತಿಕೊಂಡಾಗ ಸುಮ್ಮನಿರುವ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಪರೋಕ್ಷವಾಗಿ ಅರಾಜಕತೆಗೆ ದಾರಿ ಮಾಡಿಕೊಡ್ತಿದೆ. ವೈರಲ್ ವಿಡಿಯೋಗಳ ಮೂಲಕ ಸಿಗುವ ಚಪ್ಪಾಳೆ ನ್ಯಾಯಕ್ಕಿಂತ ಸಂವಿಧಾನದ ಅಡಿಯಲ್ಲಿ ಸಿಗುವ ನ್ಯಾಯಕ್ಕೆ ಹೆಚ್ಚಿನ ಬೆಲೆ ಇರಬೇಕು. ರಾಜ್ಯ ಸರ್ಕಾರ ಕೂಡಲೇ ಇಂತಹ ದುಷ್ಟ ಗುಂಪುಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಸಾರ್ವಜನಿಕರಲ್ಲಿ ಸುರಕ್ಷತಾ ಭಾವನೆಯನ್ನ ಮೂಡಿಸಬೇಕಿದೆ. ರಾಷ್ಟ್ರ ರಕ್ಷಣೆಯ ಹೆಸರಲ್ಲಿ ನಡೀತಿರುವ ಈ ನಾಟಕಗಳನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕಿದೆ. ಕಾನೂನು ಮುರಿಯೋರು ಎಂದಿಗೂ ದೇಶದ ರಕ್ಷಕರಾಗೋಕೆ ಸಾಧ್ಯವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.